ಜ್ಞಾನಾನಂದಂ ಮಯಂ ದೈವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ನಿಮ್ಮ ಮನೆ ಮಕ್ಕಳಲ್ಲಿ ಯಾರಾದರೂ S S L C P U C ಏನಾದರೂ ಎಕ್ಸಾಮ್ ಇದೆಯಾ ಈ ಸತಿ? ಅಥವಾ ಅವರು ಯಾರಾದರೂ ಓದಿರೋದು ಅವ್ರ ತಲೆಯಲ್ಲಿ ನೆನ್ಪು ಉಳ್ಕೋತಿಲ್ವಾ? ಅಥವಾ ಅವ್ರಿಗೆ ಓದೋಕ್ಕೆ ಕಾನ್ಸಂಟ್ರೇಷನ್ ಬರ್ತಿಲ್ವಾ? ಓದೋಕ್ಕೆ ಮನಸ್ಸೇ ಆಗ್ತಿಲ್ವಾ? ಹಾಗಾದರೆ ತಪ್ಪದೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಜನ ಈ ದೇವಸ್ಥಾನನ ಹಾಲ್ ಟಿಕೆಟ್ ದೇವಸ್ಥಾನ ಮತ್ತು ಎಕ್ಸಾಮ್ ದೇವರು ಅಂತಲೇ ಕರೀತಾರೆ. ಈ ಗುರುವಾರ ಈ ಸನ್ನಿಧಿಲಿ ಸ್ವಾಮಿಗೆ ತುಪ್ಪದ ಅಭಿಷೇಕ ಮಾಡ್ತಾರೆ. ಆ ಅಭಿಷೇಕ ಪ್ರಸಾದ ನೀವು ಮನೇಲಿ ತಗೊಂಡೋಗಿ ಚಿಕ್ಕ ಮಕ್ಕಳು ಅಥವಾ ವಿದ್ಯಾರ್ಥಿಗಳಿಗೆ ಇದನ್ನ ಖಾಲಿ ಹೊಟ್ಟೆಯಲ್ಲಿ ಡೈಲಿ ಸೇವಿಸೋದ್ರಿಂದ ಅವರಿಗೆ ಏಕಾಗ್ರತೆ, ಕಾನ್ಸಂಟ್ರೇಷನ್, ಓದೋದ್ರ ಮೇಲೆ ಆಸಕ್ತಿ ಖಂಡಿತ ಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕಟ್ಟಿಸಿರುವಂತಹ ಈ ದೇವಸ್ಥಾನ, ಈ ಸನ್ನಿಧಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಸೊ ಈ ಸನ್ನಿಧಿ ಇರೋದು ಬೆಂಗಳೂರಿನ ಹೃದಯ ಭಾಗವಾದಂತಹ ನಮ್ಮ ಮೆಜೆಸ್ಟಿಕ್ನಲ್ಲೇ ಗುರು. ಸೊ ಅದುವೇ ಶ್ರೀ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ಸನ್ನಿಧಿ. ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಇವತ್ತು ನಾನು ಈಗ ಎಷ್ಟೊಂದು ಜನಕ್ಕೆ ನೆನಪಿನ ಶಕ್ತಿ ಇರಲ್ಲ, ಮತ್ತು ಓದೋದ್ರೆ ಎಷ್ಟೇ ಓದಿದ್ರು ಅವ್ರಿಗೆ ತಲೆಗೆ ಹತ್ತಲ್ಲ. ಸೊ ಆ ರೀತಿ ಇರುತ್ತೆ. ಸೊ ಎಜುಕೇಷನ್ is ತುಂಬ ಇಂಪಾರ್ಟೆಂಟು. ಅಂಥದ್ರಲ್ಲಿ ಸರಿಯಾಗಿ ಎಜುಕೇಷನ್ ಮಾಡೋದಕ್ಕೆ ನೆನಪಿನ ಶಕ್ತಿ ಆಗಲಿ ಇನ್ನೊಂದು ಮತ್ತೊಂದು ಇರಲ್ಲ. ಸೊ ಹಾಗಾಗಿ ಇಂಥದಕ್ಕೆ ನೆನಪಿನ ಶಕ್ತಿಗೆ ಮತ್ತು ಎಜುಕೇಷನ್ ಚೆನ್ನಾಗಿ ಓದೋದು ತಲೆಯಲ್ಲಿ ಇರೋಕ್ಕೆ ಅಂತಲೇ ಒಂದು ಪವರ್ಫುಲ್ ದೇವರಿದೆ. ಸೊ ಇವತ್ತು ಆ ದೇವ್ರ ಸನ್ನಿಧಿಗೆ ನಾನು ಬರ್ತಾ ಇದ್ದೀನಿ. ಸೊ ಈಗ ನಾನಿರೋ ಪ್ಲೇಸ್ ಬಂದು ಬೆಂಗಳೂರಿನ ಹೃದಯ ಭಾಗವಾದಂತಹ ಮೆಜೆಸ್ಟಿಕ್ನಲ್ಲಿ. ಸೊ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಲಕ್ಷ್ಮೀ ಹಯಗ್ರೀವ ದೇವಸ್ಥಾನದಲ್ಲಿ ನೀವು ಏನಾದ್ರು ಒಂದ್ಸತಿ ಭೇಟಿ ಕೊಟ್ಟು ಮನಸ್ಸಿನಲ್ಲಿ ಅನ್ಕೊಂಡಿದ್ದು ಅಂದ್ಕೊಂಡಿದ್ದು ನೀವು ಭಕ್ತಿಯಿಂದ ಕೇಳ್ಕೊಂಡು ಹೋದರೆ ಖಂಡಿತ ನಿಮ್ಮ ಮಕ್ಕಳು ಎಕ್ಸಾಮಲ್ಲಿ ಪಾಸ್ ಆಗ್ತಾರೆ. ಡಿಸ್ಟಿಂಕ್ಷನ್ ಅಂತೂ ಪಕ್ಕ ಬಂದೇ ಬರ್ತಾರೆ. ಸೊ ನಾನು ಎಸ್ ಎಸ್ ಎಲ್ ಸಿಲಿ ಈ ದೇವರ ದರ್ಶನ ಮಾಡಿದ್ದೆ, ನನಗೂ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಇವತ್ತಿನ ಈ ವಿಡಿಯೋ ವ್ಲಾಗ್ ಬಂದು ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನನ ದರ್ಶನ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಇತಿಹಾಸ ತಿಳಿಸ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸನ್ನಿಧಿ ಇರೋದು ಮೆಜೆ ಮೆಜೆಸ್ಟಿಕ್ನಲ್ಲಿ ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಬಟ್ ಈ ದೇವಸ್ಥಾನ ಇರೋದು ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ ಈಗಲೂ. ಯಾಕಂತ ಅಕ್ಕಪಕ್ಕ ಫುಲ್ಲು ಟ್ರಾನ್ಸ್ಪೋರ್ಟ್ ಅಂಗಡಿಗಳಿದೆ, ಅದ್ರ ಮಿಡಲಲ್ಲಿದೆ. ಸೊ ಸೂಕ್ಷ್ಮವಾಗಿ ನಾವು ಅಬ್ಸರ್ವ್ ಮಾಡಬೇಕು. ಸೊ ಇಲ್ಲಿ ಸಂಡೇ ಮತ್ತು ಗುರುವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸ್ಟೂಡೆಂಟ್ಸ್ ಅಂತೂ ತುಂಬಿ ತುಳುಕ್ತಾ ಇರ್ತಾರೆ ಎಲ್ಲ. ಇನ್ನೇನು ಎಕ್ಸಾಮ್ಸ್ ಬಂತು, S L C P U C ಎಲ್ಲ ಎಕ್ಸಾಮ್ ಬಂತು, ಮಾರ್ಚ್ ಬಂದಿರೋದ್ರಿಂದ ತುಂಬ ವಿದ್ಯಾರ್ಥಿಗಳು ಇಲ್ಲಿ ಇರ್ತಾರೆ. ಎಲ್ಲರೂ ಹಾಲ್ ಟಿಕೆಟ್ ದೇವ್ರ ಹತ್ರ ಇಕ್ಕಿ ಪೂಜೆ ಮಾಡಿಸ್ಕೊಂಡು, ಹಾಗೆ ಇಲ್ಲಿ ಪೆನ್ನುಗಳು ಕೊಡ್ತಾರೆ. ಪೆನ್ನು ಮತ್ತು ಪೆನ್ಸಿಲು, ಹಯಗ್ರೀವ ಸ್ವಾಮಿ ಸ್ಟಿಕ್ಕರ್ ಇರೋವಂಥದ್ದು ಮತ್ತು ಈ ಥರದ್ದು ಸಾಮಗ್ರಿಗಳೆಲ್ಲ ಕೊಡ್ತಾರೆ. ಅದನ್ನು ತಗೊಂಡು ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಮತ್ತು ಅವ್ರು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ನೆನಪಿನ ಶಕ್ತಿ, ಏಕಾಗ್ರತೆ ಖಂಡಿತ ಬರುತ್ತೆ.
ಎಷ್ಟೊಂದು ಜನ ಇಲ್ಲಿ ಡಿಸ್ಟಿಂಕ್ಷನ್ ಬಂದಿರೋ ಸ್ಟೂಡೆಂಟ್ಸು ಇದ್ದಾರೆ. ಈ ಸನ್ನಿಧಿಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದ ತಗೊಂಡು. ಭಗವಾನ್ ಶ್ರೀ ನಾರಾಯಣನ ಹಲವು ಅವತಾರಗಳಲ್ಲಿ ಸೊ ಲಕ್ಷ್ಮೀ ಹಯಗ್ರೀವ ಅಂದರೆ ಅಯ ಅಂದರೆ ಕುದುರೆ, ಹಯಗ್ರೀವ ಮುಖವುಳ್ಳಂತಹ ಒಂದು ಅವತಾರ ಇದು. ಬ್ರಹ್ಮನಿಗೋಸ್ಕರ ಅವತಾರ ಎತ್ತಂತಹ ಮಹಾವಿಷ್ಣು ಈ ಅವತಾರವನ್ನು ಸೊ ವಿದ್ಯಾ, ಬುದ್ಧಿ, ಜ್ಞಾನ, ಜ್ಞಾಪಕ ಶಕ್ತಿ, ಹಾಗೆ ನಮ್ಮ ಕೆಲವೊಂದು ಕೋರ್ಟ್ ಕೇಸ್ಗಳು, ಈ ಥರ ಏನೋ ಒಂದು ಜಾಗದ ಬಗ್ಗೆ ವ್ಯವಹಾರಗಳು ಅಂಥದ್ದು ಏನೇ ಇದ್ರೂ ಈ ಸನ್ನಿಧಿಗೆ ಬಂದು ಅವ್ರ ದರ್ಶನ ತಗೊಂಡು ಹೋದರೆ, ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡೋದ್ರೆ ಖಂಡಿತ ಅವೆಲ್ಲ ನೆರವೇರುತ್ತೆ. ಇಲ್ಲಿ ಎಲ್ಲ ಹೋಮ ಹವನಗಳು ನಡೆಸ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನಾವು ಅಟೆಂಡ್ ಆಗಬೇಕು, ತುಂಬ ಪವರ್ಫುಲ್ ಆಗಿರುತ್ತೆ. ನೀವು ನೋಡ್ಬೋದು, ಇದು ದೇವಸ್ಥಾನದ ಆವರಣ ಒಳಗಡೆ ಇರೋದು, ಒಳಾಂಗಣ ಇದು. ಸೊ ಇಲ್ಲಿ ಆ್ಯಕ್ಚುಲಿ ಇಲ್ಲೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ನಾನು ಒಂದು ಸೈಡಲ್ಲಿ ನಿಂತ್ಕೊಂಡು ಮಾಡಿದ್ದೀನಿ ಇದೆಲ್ಲ. ಸ್ವಾಮಿ ಇಲ್ಲಿ ಲಕ್ಷ್ಮಿ ಸಮೇತವಾಗಿ ಇಲ್ಲಿ ದರ್ಶನ ನಮಗೆ ಕೊಡ್ತಾರೆ. ಸೊ ಹಾಗಾಗಿ ನಮಗೆ ಒಂದು ಲಕ್ಷ್ಮಿ ಅನುಗ್ರಹನೂ ಇಲ್ಲಿ ಸಿಗುತ್ತೆ. ಇವ್ರ ದರ್ಶನ ಮಾಡೋದ್ರಿಂದ ವಿದ್ಯೆ ಪ್ಲಸ್ ಲಕ್ಷ್ಮಿ ಎರಡೂ ಇಲ್ಲಿ ದೊರಕುತ್ತದೆ ಸ್ವಾಮಿಯ ದರ್ಶನದಿಂದ. ತುಂಬ ಒಂಥರ ಮೈ ರೋಮಾಂಚನ ಆಗುತ್ತೆ ಸ್ವಾಮಿ ದರ್ಶನ ಮಾಡೋದ್ರಿಂದ. ತುಂಬ ಜನ ಇರ್ತಾರೆ, ಎಸ್ಪೆಷಲಿ ಸಂಡೇ ಹೊತ್ತಂತೂ. ಇನ್ನೂ ನೀವು ಒಂದು ಸತಿ ಇಲ್ಲಿ ಭೇಟಿ ಕೊಡಿ. ಇನ್ನು ಇಲ್ಲಿ ಈ ದೇವಾಲಯದಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ಅಂದರೆ ಇಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ ಈ ಹಯಗ್ರೀವ ಸ್ವಾಮಿ ಹೋಮದ ಹೋಮದಲ್ಲಿ ಆ ಹೋಮದ ಒಂದು ಬೆಂಕಿ ಆಕೃತಿಯಲ್ಲಿ ಸ್ವಾಮಿ ಹಯಗ್ರೀವನ ಒಂದು ಸೊ ರೂಪ ತಾಳಿದೆ ಅದು. ಅದರ ಫೋಟೋ ಈ ದೇವಸ್ಥಾನದಲ್ಲಿ ಹಾಕಿದ್ದಾರೆ. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇದೇ ಸ್ವಾಮಿ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ಈ ಹೋಮದ ಬೆಂಕಿ ರೂಪದಲ್ಲಿ ನಮಗೆ ಪ್ರತ್ಯಕ್ಷ ಆಗಿ ಕಂಡಿರೋದು. ಇದು ಅಲ್ಲೇ ಹಾಕಿದ್ದಾರೆ.
ಮೆಜೆಸ್ಟಿಕ್ ಅಂತ ಏರಿಯಾದಲ್ಲಿ ಇಂಥ ಪವರ್ಫುಲ್ ಪುರಾತನವಾದಂಥ ದೇವಸ್ಥಾನ ಇರೋದು. ಸೊ ಎಷ್ಟೊಂದು ಜನಕ್ಕೆ ಇಲ್ಲಿ ದೇವಸ್ಥಾನ ಇರೋದೇ ಗೊತ್ತಿಲ್ಲ. ಹಾಗಾಗಿ ಯಾರ್ಯಾರು ಇನ್ನೂ ಈ ಟೆಂಪಲ್ನ ನೋಡಿಲ್ವೋ ಅವರೆಲ್ಲ ಮೆಜೆಸ್ಟಿಕ್ ಹೋದಾಗ ತಪ್ಪದೆ ಈ ಟೆಂಪಲ್ಗೆ ಭೇಟಿ ಕೊಡಿ.
ಸೊ ನೋಡಿದ್ರಲ್ಲ, ಇದು ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನದ್ದು ಒಂದು ಇತಿಹಾಸ ಮತ್ತು ಒಂದು ದರ್ಶನದ ಇದು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಜೈ.